12 ಗಂಟೆಗೆ ಏನಾಯ್ತಲ್ಲ ಕೊಟ್ಟಿದ್ವಿ.
ನಿಮಿಷ ಕಟ್ ಮಾಡು.
ಶಂಖಚಕ್ರ ಗದಾ ಪದ್ಮ ಕೊಟ್ಟಿದ್ವಿ.
ಕಾಣಿಸ್ತಿತ್ತು. ಒಂಚೂರು
ಇದು ದಶಾವರ ಸಮೇತ ಒಂದು ಶಿವನಿಗೆ ಒಂದು ಸ್ಥಾನ ಮತ್ತು ಬ್ರಹ್ಮನಿಗೆ ಒಂದು ಸ್ಥಾನ ಕೊಟ್ಟು ತ್ರಿಮೂರ್ತಿಗಳಾಗ್ತವೆ ಅಂತ. ಇದು ಅಲಂಕಾರಿಕ ಭಾಗ ಅಷ್ಟೇ. ಆದರೂ ಇದರಲ್ಲಿ ನಾವು ಒಂದು ವಿಷ್ಣು ಸಂಪ್ರದಾಯ ಹಾಕಿ ಮಾಡೋಣ ಅಂತೇಳಿ.
ಅಣ್ಣ, ಡ್ರೋನ್ ಹಾಕ್ಬಿಡು.
ದಶಾವತಾರ.
ಹೌದು, ಇದು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ. ಈ ಕಡೆ ಇದು ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ. ಹನುಮಂತ ಮತ್ತು ಗರುಡ ಭಕ್ತ ಭಾಗದಲ್ಲಿ ತೋರಿಸಿದ್ವಿ. ಹಾಂ, ಇಲ್ಲಿ ಸ್ವಸ್ತಿಕ್ ಹಾಕೊಟ್ಟಿದ್ವಿ.
ನೀವು ಹೋಗಿರಲಿಲ್ವ ಹಿಂದೆಗೆ? ನೀವು
ಪಿಲ್ಲು, ಇದು ಪಿಲ್ಲುಗೆ ನಾವು ಒಂದು ಸಿಂಹನ ಚಾರಣ ಕೊಟ್ಟು ಒಂದು ಸಂಪ್ರದಾಯ.
ಈಗ ಹೋಗಿರ್ಲಿಲ್ವಣ್ಣ ನೀವು ಹಿಂದೆ ಅವರಿಂದ?
ಇದು ಮೊದಲು ಟೀ ಕುಡಲ್ಲಿ ಮಾಡಿಕೊಡ್ತೀವಿ, ನಂತರ ಅದನ್ನು ಚಿನ್ನದ್ದು ರೇಖಾ ಇದು ಶೀಟ್ ಹೊಡೆದು ಈ ಬಿಲ್ಲು ಮತ್ತು ಬಾಣಕ್ಕೆ.
ನಮ್ದು ನಡೆಯೋದಂತಲ್ಲ, ನೀವು ಮಾಡಿರೋದನ್ನು ನಾವು ಮಾಡ್ಕೋಬೇಕು.
ಅದೇ ಅಲ್ಲಿ ಗೋಲ್ಡಲ್ಲಿ ಮಾಡಿಸ್ತಾರೆ, ಕೊಟ್ಟಿದ್ದಾರೆ.
ಹಾಂ, ಮಾಡಿದ್ರು, ಗೋಲ್ಡಲ್ಲಿ ಮಾಡಿದ್ರು ಅದನ್ನು. ಮೊದಲು ನಾನೇ ಅದನ್ನು ವುಡ್ಡಲ್ಲವೇ ಅಲ್ಲೇ ಕೂತ್ಕೊಂಡು ಮಾಡಿಕೊಟ್ಟಿದ್ದೆಲ್ಲ, ಎಲ್ಲನೂ ಹ್ಯಾಂಡ್ ಕಾರ್ವಿಂಗು.
ಗೋಲ್ಡ ಇದು
ಹಾಂ, ನಾನೇ ಅಲ್ಲಿ ಮಾಡಿದ್ದು. ಇದೊಂದು ಸೂರ್ಯವಂಶ ಸ್ಥಾನದಿಂದ ಸೂರ್ಯನ ಮೇಲೆ ಕೊಟ್ಟಿದ್ವಿ. ನಮ್ಮ ಕೀರ್ತಿ ಮುಖದನ್ನು ಇಲ್ಲಿ ಸಣ್ಣದಾಗಿ ಸಾಂಕೇತಿಕವಾಗಿ ಜಟಾಧರ ಮುಖದಲ್ಲಿ ಕೊಟ್ಟಿದ್ವಿ.
ಒಳ್ಳೆ ಕೆಲಸ ಹಿಡಿಯುತ್ತಲ್ಲ ಇದು.
ತುಂಬ ಈಗ ಅಲ್ಲಿ ಒಂದೆರಡು ಮೂರು ಮೊದಲೇ ಭಾವಚಿತ್ರಗಳು ಈಚೆ ಬಂದ್ಬಿಡ್ತಲ್ಲ, ಅದಕ್ಕೆ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿದ್ರು. ನನಗೂ ಅದೇಕೋ ಸ್ವಲ್ಪ ಮನಸ್ಸು ಬೇಜಾರಾಯ್ತು, ಯಾಕೆ 7 ತಿಂಗಳ ಮೇಲೆ
ಆಮೇಲೆ ಮಾಡೋಕ್ಕೆ ಅವರು ಏನೋ ಹಾಕಬಾರ್ದು.
ಏನು ಬೇಕಿಲ್ಲ ಅದಕ್ಕೆ. ನೀರು ಬಿದ್ದ ಇನ್ನು ಅಭಿಷೇಕ ಅದರಲ್ಲಿರೋ ಒಂದು ಆಯಿಲ್ ಕಂಡು ಮೊದಲೇ ನಮಗೆ ಒರಿಜಿನಲ್ ಚೆನ್ನಾಗಿದೆ. ಈಗಲೂ ಅಷ್ಟೇ, ಅವ್ರು ನನ್ನಾಗಿದ್ದು ಖುಷಿ ಇದೆ, ಅವ್ರದ್ದು ಚೆನ್ನಾಗಿದೆ. ಬಂದು ನಮ್ಮದು ಚಿಕ್ಕಲೂರು ಚಂದ್ರಮಂಡಲ ಸೇವೆ ಮೊನ್ನೆ ಪೂಜೆ ನೆನ್ನೆ ಶುರು ಆಯ್ತಂತೆ. 5 More than career, even my degree, my whole life career for me, like during
ಗೊತ್ತಾಗಲಿಲ್ಲ ಅಣ್ಣ. ಇರಪ್ಪ, ಆಯಿತು. ಯಾಕೆ ಗೊತ್ತಾಗಲಿಲ್ಲ ಅಂತ ಹೇಳಿ.
ಹಿಂದಕ್ಕೆ.
My pleasure, definitely. Thank you.
ಆಯಿತು ಚಿನ್ನ, ಇರು ಚಿನ್ನ. ಅಮ್ಮ ಒಂದು ಸ್ಟೆಪ್ ಹಿಂದೆ ಇರು. ಅಮ್ಮ ಒಂದು ಚೂರು ಹಿಂದೆ. ಅವ್ರಿಗೆ ಆಗ್ತದ. ಅರುಣಂಗೆ. ಅರುಣ್ ಅರುಣ್. ಏ.
ಸ್ವಲ್ಪ ಹಿಂದೆ.
ಅರುಣ್ ಅರುಣ್ ವಿಜಯ ಮೇಡಮ್ ಸರ್.
ಗಣಿ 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 ಕ್ಯಾಮ್ರಾ ಹಿಂದೆ.
ಆಗ್ಬಿಡ್ತು. ಆಯ್ತನಪ್ಪ. ಅಣ್ಣ, ಒಂದು ನಿಮಿಷ ಹಿಂದೆ ಹಿಂದೆ ಅಣ್ಣ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅವನು ಹುಟ್ಟಿದ ಅಮ್ಮ ಹಾಂ ಮಲಗಿ ಎಲ್ಲ ಇವ್ರ ಜೊತೆ 1 ಗಂಟೆ ತನಕ ಆಟ ಆಡ್ತು, ಲೇಟಾಗಿ ಬಂದ್ರು. ಅವ್ನು ಹುಟ್ಟಿದಾಗ ಇವರು ಡೆಲ್ಲಿ ಸುಭಾಷ್ ಚಂದ್ರ ಬೋಸ್ ಪ್ರಾಜೆಕ್ಟ್ ಮಾಡ್ತಿದ್ರು. 4 ತಿಂಗಳು ಮಗು ಇದ್ದಾಗ ಕರ್ಕೊಂಡು ಹೋಗಿದ್ವಿ ಅಲ್ಲಿ.
ಮಗಳು BE ಓದ್ತಿದ್ದಾಳೆ, ಇದು Vidyavardhaka engineering
First
first year. ಮಗ 8ನೇ ಕ್ಲಾಸ್.
ಅಣ್ಣ ಅಣ್ಣ ಅಣ್ಣ.
ಅಣ್ಣ.
ಒಂದು ನಿಮಿಷ. ಮುದ್ದೆ. ಅಮ್ಮ, ಒಂದು ನಿಮಿಷ ಇಲ್ಲಿ ನೋಡಿ.
ನಿಮಿಷ.
ಮೊದಲಿಗೆ ಪರಮಪೂಜ್ಯ ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನನ್ನ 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 ಬಾಲ್ಯದಿಂದ ಸುಮಾರು 1988ರಿಂದ 99ರ ತನಕ JSS ಬಾಲ ಜಗತ್ತಿನಲ್ಲಿ ನನ್ನ ವಿದ್ಯಾಭ್ಯಾಸ ನಡೆದಿರುತ್ತೆ. ಜೊತೆಗೆ ನಾನು 2002ರಿಂದ 2005ವರೆಗೂ ನಾನು ಡಿಗ್ರಿನೂ ಸಹ ನಮ್ಮ ಮಹಾಸಂಸ್ಥಾನದಲ್ಲಿ ಓದಿರ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ನಾನು ಮೈಸೂರಿನ ಕಲಾವಿದ ಅಂತ ನಮ್ಮ ದೇಶಕ್ಕೆ ಪರಿಚಯ ಮಾಡ್ತಾ ಇದೆ. ಬಟ್ ಮೈಸೂರು ಭಾಳ ದೊಡ್ಡ ಪಾತ್ರ ವಹಿಸಿದೆ ನನ್ನ ಒಂದು ಶಿಲ್ಪವೃತ್ತಿಯಲ್ಲಿ. ಆ ಒಂದು ಪರಿಗಣಿಸಿ ನನಗೆ ಮೊದಲು ನಮ್ಮ ಪೂಜ್ಯರ ಆಶೀರ್ವಾದ ಬೇಕಾಗಿರುತ್ತೆ. ಅವ್ರನ್ನ ನಾನು ನಿನ್ನೆ ಫೋನ್ ಮಾಡಿ ಕೇಳ್ಕೊಂಡಾಗ ಇವತ್ತು ಉಪಹಾರಕ್ಕೆ ಅವರು ಆಹ್ವಾನ ನೀಡ್ತಾರೆ, ಅವರ ದೊಡ್ಡ ಗುಣ. ಜೊತೆಗೆ ಈ ಒಂದು ಸಂಸ್ಥೆಯು ನನ್ನಂತಹ ಲಕ್ಷಾಂತರ ಜನರನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿದೆ. ಜೊತೆಗೆ ಹಲವಾರು ಕ್ಷೇತ್ರಗಳಲ್ಲಿ ಅದರದೇ ಆದ ಒಂದು ಸೇವೆಗಳನ್ನ ನೀಡ್ತಾ ಬರ್ತಾ ಇದ್ದಾರೆ. ಇದು ನನ್ನ ಮೊದಲ ಕರ್ತವ್ಯ. ಮೈಸೂರು ನನ್ನ ತವರೂರು. ಈ ಊರಿನಲ್ಲಿ ಇಂಥ ದೊಡ್ಡ ಸಂಸ್ಥೆ ಇರೋದು ನನ್ನ ಪುಣ್ಯ. ಅವರ ಆಶೀರ್ವಾದಕ್ಕೋಸ್ಕರ ನಾನು ಬೆಳಗ್ಗೆ ಒಂದು ಭೇಟಿಯನ್ನು ನೀಡಿದ್ದೇನೆ.
ಎಲ್ಲ ನೀವು ಮಾಡಿರೋ ಶಿಲ್ಪಕಲೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ, ಏನಂದ್ರು?
ಅಲ್ಲಿ ನಾನು ಅಯೋಧ್ಯೆಯಲ್ಲಿ ಭೇಟಿ ಮಾಡಬೇಕಿತ್ತು. ಅಲ್ಲಿ ಭಾಳ ಜನ ಜಾಸ್ತಿ ಇದ್ದರಿಂದ ನನಗೆ ಭೇಟಿ ಮಾಡಲಿಕ್ಕೆ ಆಗಲಿಲ್ಲ. ಅವ್ರಿಗೂ ಅದರದ್ದು ಡೀಟೇಲ್ ಫೋಟೋಸ್ ನೋಡ್ಲಿಕ್ಕೆ ಸಿಕ್ಕಿರ್ಲಿಕ್ಕಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತ ಅವ್ರ ಬಗ್ಗೆನೂ ಅವರ ಅಭಿಪ್ರಾಯನೂ ಕೇಳಬೇಕಿತ್ತು ನನಗೆ, ಭಾಳ ಮುಖ್ಯ ನನಗೆ. ಯಾಕಂದರೆ ನಾನು ಮಾಡಿದ್ದು ನನಗೆ ಅಷ್ಟು ಗೊತ್ತಾಗಲ್ಲ. ಏನಾಗುತ್ತೆ, ಇದು ನಾನು ಎತ್ತ ಮಗು ಅಂದಾಗ ನನ್ನ ಕುರುಡು ಮಾಡಿಬಿಡುತ್ತೆ. ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂದಂಗೆ ನಾನು ಮಾಡಿದ ವಿಗ್ರಹ ನನಗೆ ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ಬೇರೆಯವ್ರಿಗೆ ಹೇಗಿದೆ ಅನ್ನೋದು ಅಭಿಪ್ರಾಯ ಭಾಳ ಮುಖ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಬುದ್ಧಿಯವ್ರದ್ದು ಒಂದು ಅಭಿಪ್ರಾಯನ ಕೇಳಬೇಕಿತ್ತು. ಬಂದು ನಾನು ವಿಗ್ರಹದ ಬಗ್ಗೆ ಒಂದು ಡೀಟೇಲ್ ಫೋಟೋಸನ್ನ ತೋರಿಸಿದೆ. ಅವರು ಭಾಳ ಖುಷಿಪಟ್ಟರು.
ಅಲ್ಲ, ಅವ್ರು ಏನು ಹೇಳಿದ್ರು, ಹೇಗಿದೆ ಎಕ್ಸ್ಪ್ಲೇನ್ ಮಾಡಿದ್ರು?
ತುಂಬ ಚೆನ್ನಾಗಿದೆ ಅಂದರು, ಅದ್ಭುತವಾಗಿದೆ ಅಂದರು. ಜೊತೆಗೆ ಆ ಸಮಯದಲ್ಲಿ ನಿಮ್ಮ ವಿಗ್ರಹ ನೋಡಿ ಎಲ್ಲರೂ ಭಾವುಕರಾದರು ಅಂತ ಹೇಳಿದ್ರು. ಅದು ಭಾವುಕರಾಗೋದ ಕಾರಣ ನಾವು 500 ವರ್ಷಗಳಿಂದ ಇದಕ್ಕೋಸ್ಕರನೇ ನಾವು ಕಾಯ್ತಾ ಇದ್ದೀವಿ. ನಮ್ಮೆಲ್ಲರ ಮನಸ್ಸಲ್ಲಿ ರಾಮ ನೆಲೆಸಿದ್ದಾರೆ. ಆ ಒಂದು ಭಾವುಕತೆ ಆ ಟೈಮ್ನಲ್ಲಿ ಎಲ್ಲರಿಗೂ ಕಂಡಿದೆ ಅಷ್ಟೆ.
ಈ ಕಳೆದ 3 ದಿನಗಳಿಂದ ಜನಗಳ ಪ್ರೀತಿ ನೋಡ್ತಾ ಇದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರದ ಒಂದು ರಿಯಾಕ್ಟ್ ಸಿಗುತ್ತೆ ನನಗೆ ಅಂತ?
ಇಲ್ಲ ಇಲ್ಲ ಸರ್, ನಾನು ಈ ಮಟ್ಟದ ಒಂದು ಪ್ರೀತಿ ಸಿಗುತ್ತೆ ಅಂತ ನಿಜವಾಗಿಯೂ ನಾನು ಊಹಿಸಿರಲಿಲ್ಲ. ಯಾಕಂದರೆ ಮೊದಲೆರಡು ನಾನು ಆಲ್ರೆಡಿ ಮಾಡಿದ್ದೆ ದೇಶದ ಪ್ರಾಜೆಕ್ಟ್ಗಳಲ್ಲಿ. ಬಟ್ ಈ ಇಷ್ಟು ಮಟ್ಟಕ್ಕೆ ನನ್ನನ್ನು ಸ್ವೀಕರಿಸಿದ್ದಾರೆ, ಇಷ್ಟೊಂದು ಮಟ್ಟಕ್ಕೆ ನನ್ನ ಪ್ರೀತಿಸಿದ್ದಾರೆ ಅಂತ ನಾನು ಯಾವತ್ತೂ ಊಹಿಸಿರಲಿಲ್ಲ ಸರ್.
ಅಲ್ಲ, ಈ ಡಿಕೇಡಲ್ಲಿ ಒಬ್ಬ ಶಿಲ್ಪ ಕಲೆಯವರಿಗೆ ಸಿಕ್ಕಿರುವಂಥ ದೊಡ್ಡ ಮನ್ನಣೆ ನೀವೇ ಅಂತ.
ಹೌದು ಸರ್, ಈ ಭಾರತದಲ್ಲಿ ಹೇಳಬೇಕು ಅಂದರೆ ಒಬ್ಬ ಶಿಲ್ಪ ಕಲಾವಿದನಿಗೆ ಇಷ್ಟೊಂದು ಮಟ್ಟದ ಒಂದು ಏನಂತಾರೆ ರೆಕಗ್ನೈಸೇಷನ್ ಸಿಕ್ಕಿರೋದು ಇದೇ ಮೊದಲು. ಈ ಒಂದು ವಿಷಯದಿಂದ ಇನ್ನೂ ಅಷ್ಟು ಕಲಾವಿದರಿಗೆ ಇದೇ ರೀತಿಯಾದ ಅವಕಾಶ ಸಿಗಲಿ, ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಈ ಕ್ಷೇತ್ರದಲ್ಲಿ ಇನ್ನೂ ಭಾಳಷ್ಟು ಕಲಾವಿದರು ಇನ್ನು ಅವರವ್ರನ್ನ ಗುರುತಿಸ್ಕೊಂಡು ದೇಶ ಸೇವೆ ಮತ್ತು ಯಾವ ಒಂದು ಕೆಲಸಗಳು ಸಿಗುತ್ತೆ ಶ್ರದ್ಧೆಯಿಂದ ಮಾಡಿ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫ್ಯೂಚರ್ ಪ್ರಾಜೆಕ್ಟ್ಸ್ ಏನಾದರೂ ನೀವು
ಇನ್ನು ಆ ರೀತಿ ಯಾವುದು ನಾನು ಇನ್ನೂ ಏನು ಫೈನಲೈಸ್ ಮಾಡಿಲ್ಲ. ನಂತರ ಏನಿದೆ ಅದು ಅದಕ್ಕೆ ತಕ್ಕಂಗೆ ಸ್ಪಂದಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
Mysore ಜಯಚಾಮರಾಜೇಂದ್ರ ಒಡೆಯರ್ ಸ್ಟ್ಯಾಚು ಮಾಡಿದ್ರು. ಮೈಸೂರು ನಗರ ಪಾಲಿಕೆ ನಿಮ್ಗೆ 12 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಬಾಕಿ ನೆನೆ ಪ್ರಸ್ತಾಪ ಆಯಿತು, ಅದು ಇದೆಯಾ ಏನು, ಎಷ್ಟು ಕೊಡ್
ಬಾಕಿ ಬರ್ಬೇಕಾದ್ರೆ ಪಾಲಿಕೆ ಸಭೆಯಲ್ಲಿ
ಹೌದು, ನಾನೊಂದು ಮಾಡಿಕೊಟ್ಟಿದ್ದು 2015ರಲ್ಲಿ ಅನಿಸುತ್ತೆ. ಅದ್ರದ್ದು ಬಾಕಿ ಮೊತ್ತ ನಾನು ಕೇಳಲಿಕ್ಕೆ ಸ್ವಲ್ಪ ಸಮಯ ಮೈಸೂರಲ್ಲಿ ಇಲ್ಲದೇ ಇರೋದ್ರಿಂದ ಅದು ಹಾಗೆ ಉಳ್ಕೊಂಡಿದೆ. ನಂತರ ಈಗ ಹೋಗಿ ನಾನು ಕೇಳೋ ಪ್ರಯತ್ನ ಮಾಡ್ತೀನಿ.
ಎಷ್ಟು ಬರಬೇಕಾಗಿದೆ ಅದು?
ಅದನ್ನು ನನ್ನ ತಮ್ಮವ್ರು ನೋಡ್ಕೊತಾರೆ.
ಇಲ್ಲ ಹೇಳಿದ್ರು ಅವರೇ 12 ಲಕ್ಷ ಅಂತ ಹೇಳಿ.
12 ಲಕ್ಷ ಹೇಳಿದೆ ನಾನು.
ಹೌದಾ, ನನಗೆ ಅದು ನೋಡಬೇಕು
ಅಲ್ಲ, ನೀವು ಕಮರ್ಷಿಯಲ್ ಆಗದಿದ್ರೆ ಕಷ್ಟ ಆಗ್ಬಿಡುತ್ತಲ್ಲ ಅಂತ. ನೀವು ಹಿಂಗೆ ದುಡ್ಡನ್ನ ಎಷ್ಟು ಕೊಡಬೇಕು ಏನು ಅಂತ ಇಷ್ಟೊಂದು ಕಮರ್ಷಿಯಲ್ ಆಗದೆ ಇದ್ರೆ ಕಷ್ಟ ನೀವು.
ಅಲ್ಲ,
ಸ್ವಲ್ಪ. ನಾನು ಅದ್ರ ಮೊದಲಿಂದನೂ ಕಮರ್ಷಿಯಲ್ ಸ್ವಲ್ಪ ಕಮ್ಮಿ ಯೋಚನೆ. ನನ್ನ ಕಲೆನ ತುಂಬ ಮನಸ್ಸಿಂದ ಮಾಡ್ತೀನಿ. ಅದು ಸ್ವಲ್ಪ ನನ್ನ
ಯಾಕೆ ನಿಮ್ಗೆ ಏನಾದ್ರು ಕೊಡೋದಕ್ಕೆ 2015 ಇವಾಗ ಇಷ್ಟು ವರ್ಷ ಆಯ್ತು, ಯಾಕೆ ಸತಾಯಿಸ್ತಾ ಇದ್ದಾರಾ ಏನು?
2024 ಎಷ್ಟು ವರ್ಷಗಳ ಕಾಲ ಯಾಕೆ ಏನು?
ಮತ್ತೊಮ್ಮೆ ಇದ್ರ ಬಗ್ಗೆ ನಾನು ಒಂದ್ಸಲ ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ, ಯಾಕೆಂದ್ರೆ ಸರ್
ಇವತ್ತಿನ ಶೆಡ್ಯೂಲ್ ಏನು?
ಹಾಂ ಹಾಂ
ಯಾಕೆ ಅಂದ್ರೆ ಸರ್, 2015 2024 ಈಗ ಇಷ್ಟು ವರ್ಷದಿಂದ ಒಬ್ಬ ಶಿಲ್ಪಿಗೆ ನಗರ ಪಾಲಿಕೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಯಾಕೆ ನೀವು ಕೇಳಿಲ್ವಾ, ಅವ್ರು ಕೊಡ್ತಾ ಇಲ್ವಾ, ಏನ್ ಕಾರಣ?
ಹ್ಞೂ ಹ್ಞೂ ನಾನೇ ಫಾಲೋ ಅಪ್ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ ನನ್ನ ಕಡೆಯಿಂದನೇ.
ಇವತ್ತಿನ ಶೆಡ್ಯೂಲ್
ಸರ್, ಇವತ್ತಿನ
ಇವತ್ತಿನ ಶೆಡ್ಯೂಲ್ ಏನಿಲ್ಲ ಸರ್, ನಮ್ಮ ತಂದೆಯವ್ರದ್ದೊಬ್ಬರು ನನ್ನ ಜೀವನದಲ್ಲಿ ತುಂಬ ಪ್ರಮುಖವಾದ ಮುಖ್ಯವಾದ ನಮ್ಮ ಗುರುಗಳು ಮತ್ತು ನನ್ನ ಪೂಜ್ಯ ತಂದೆಯವರ ಸಮಾಧಿ ಹತ್ರ ಹೋಗಿ ಒಂದು ಸಣ್ಣ ನನ್ನ ನಮನಗಳನ್ನು ಸಲ್ಲಿಸಿ ಬರ್ತೀನಿ ಅಷ್ಟೇ ಸರ್.
ಡೆಲ್ಲಿಗೆ ಹೋಗೋ ಯೋಚನೆ
ಅದು ಕೆಲವೊಂದು ಪ್ಲ್ಯಾನ್ ಆಗಿದೆ ಎಲ್ಲನೂ.
ಅಂದ್ರೆ ಅದು ರಿಪಬ್ಲಿಕ್ ಡೇ ಡಿನ್ನರಾ ಏನು?
ಇಲ್ಲ, ಆ ರೀತಿ ಏನಿಲ್ಲ, ನನ್ನ ಪರ್ಸನಲ್ ವರ್ಕಿಗೆ ಹೋಗ್ತಾ ಇದ್ದೀನಿ.
Thank you, thank you.
Thank you sir, thank you sir, thank you sir, thank you sir.
ಧನು ಕೆಳಗಡೆ ಹಂಗೆ ಸೌಡು ಕೆಳಗಡೆ ಧನು.
ಸ್ವಾಮೀಜಿ ಕಾಯ್ತಾವ್ರೆ ಕೆಳಗಡೆ.
ಏನಣ್ಣ ಸ್ವಲ್ಪ ಡೌನ್ ಮಾಡ್ಕಂದ್ರೆ ಏನಣ್ಣ?
ಓಕೆನಾ? ಬುದ್ಧಿ, ಅರುಣ್ ಯೋಗಿರಾಜ್ ಅವರು ಮೈಸೂರಿನ ಹೆಮ್ಮೆ ಅನ್ನೋ ಮಟ್ಟಕ್ಕೆ ಈಗ ಇಡೀ ದೇಶ ಮಾತಾಡ್ತಾ ಇದೆ. ಅವರು ಇವತ್ತು ಮಠಕ್ಕೆ ಬಂದಿದ್ದಾರೆ, ತಮ್ಮ ಆಶೀರ್ವಾದ ತಗೊಂಡು.
ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿದಂತಹ ಮೂರ್ತಿ ಶ್ರೀರಾಮ ಬಾಲಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾದದ್ದು ಇಡೀ ಮೈಸೂರಿಗೆ ಹೆಮ್ಮೆಯನ್ನು ತರುವಂತಹ ಸಂಗತಿ. ಶ್ರೀರಾಮ ಈ ದೇಶದ ಒಬ್ಬ ಆದರ್ಶ ಪುರುಷನಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ನೆಲೆ ಊರಿರುವಂತಹ ಒಬ್ಬ ವ್ಯಕ್ತಿ. ಕಲೆ ಅಂತನ್ನೋದು ಒಂದು ತಪಸ್ಸದು. ಬಾಗಿಲಾಕೊಂಡು ಒಬ್ಬ ಯೋಗಿ ಮಾಡುವ ತಪಸ್ಸಿಗೆ ಸಮಾನವಾಗಿ ಏಕಾಗ್ರತೆಯಿಂದ ಒಂದು ಶಿಲೆಯಲ್ಲಿ ಕೆತ್ತನೆ ಮಾಡ್ತಕ್ಕಂತಹದ್ದು ಬಹಳ ಮುಖ್ಯವಾದಂತಹದ್ದು. ಅಷ್ಟು ಶ್ರದ್ಧೆಯಿಂದ ನಿಷ್ಠೆಯಿಂದ ಅರುಣ್ ಯೋಗಿರಾಜ್ ಅದನ್ನು ಕೆತ್ತನೆ ಮಾಡಿದ್ದಾರೆ. ಅದು 3 ಜನ ಶಿಲ್ಪಿಗಳು ಕೆತ್ತನೆ ಮಾಡಿದ್ರು.
ಅರುಣ್ ಅಲ್ಲಿ ಆ ಸಂದರ್ಭದಲ್ಲಿ ಹೇಳಿದಾಗೆ ಅವ್ರು ಮೂರು ಜನ ಅನ್ನೋದನ್ನ ಸ್ಪರ್ಧೆಯಿಂದ ಕೆತ್ತನೆ ಮಾಡಿಲ್ಲ, ಶ್ರದ್ಧೆಯಿಂದ ಕೆತ್ತನೆ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂತಹದ್ದು. ಅದರಲ್ಲಿ ಯಾರ್ದು ಆಯ್ಕೆಯಾದರೂ ಕೂಡ ಸಂತೋಷ ಪಡುವಂತಹ ಒಂದು ಉದಾರ ಭಾವನೆಯಿಂದ ಅವರು ಮೂವರು ಕೆತ್ತನೆ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ಅಷ್ಟು ಸುಂದರವಾಗಿ ಮೂರ್ತಿ ಮೂಡಿಬರಲಿಕ್ಕೆ ಸಾಧ್ಯ ಆಗಿದೆ. ನೀವೆಲ್ಲ ಗಮನಿಸಿದಿರಿ, ಅರುಣ್ ಮಾಡಿರ್ತಕ್ಕಂತಹದ್ದು ಕೃಷ್ಣಶಿಲೆನಲ್ಲಿ. ಕೃಷ್ಣಶಿಲೆನಲ್ಲಿ ವಿಗ್ರಹ ಮಾಡೋದು ಅಂತಂದರೆ ತುಂಬ ಶ್ರಮದ ಕೆಲಸ ಅದು. ಅದನ್ನು ತುಂಬ ಮೈನ್ಯೂಟಾಗಿ ಮೈಕ್ರೋ ಲೆವೆಲ್ನಲ್ಲಿ ಕೆಲಸ ಮಾಡುವಂತಹದ್ದು. ಅರುಣ್ ಅವರು ಅದೇ ಕಲೆಗಾರರ ಕುಟುಂಬದಿಂದ ಬಂದಂಥವನು. ಅವ್ರ ತಾತ ಅವರು ಶಿಲ್ಪಿ ಬಸವಣ್ಣ ಅಂತಲೇ ಪ್ರಸಿದ್ಧಿಯಾಗಿದ್ದಂಥವ್ರು. ಅವ್ರಿಗೆ ಆ ಕಾಲದಲ್ಲೇ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿದ್ದದ್ದು ಮೈಸೂರಿಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರ ಒಂದು ವಂಶ ಪರಂಪರೆಯಲ್ಲಿ ಬಂದಂಥ ಅರುಣ್ ಅದನ್ನು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅವರು ಮನೆ, ಮಠ, ತಾಯಿ, ಹೆಂಡತಿ, ಮಗು ಎಲ್ಲರನ್ನೂ ಕೂಡ ದೂರ ಇಟ್ಟು ಅದೊಂದು ತಪಸ್ಸು ಅಂತ ಆಚರಣೆ ಮಾಡಿದ್ರು ಅನ್ನೋ ಕಾರಣದಿಂದಾಗಿ ಅದು ಆಯ್ಕೆಯಾಗಿದೆ. ಅದಕ್ಕೋಸ್ಕರ ಅರುಣ್ ಯೋಗಿರಾಜ್ಗೆ ನಮ್ಮ ಸಮಸ್ತ ಕನ್ನಡಿಗರ ಪರವಾಗಿ, ರಾಮ ಭಕ್ತರ ಪರವಾಗಿ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅರುಣ್ ಮಠದ ಜೊತೆಗೆ ತುಂಬ ನಿಕಟವಾದಂತಹ ಸಂಬಂಧ. ಅವ್ರ ಮನೆಗೂ ನಾವು ಹಿಂದೆ ಮಠ ಇದ್ದು ಈಗ ವಿದ್ಯಾಪೀಠ ಆಫೀಸ್ ಇರೋದಕ್ಕೂ 2 ನಿಮಿಷದಲ್ಲಿ ಹೋಗಿ ಬರಲಿಕ್ಕೆ ಅಷ್ಟೇ ಇರೋದು. ಅದೇ ಶಾಲೆಯಲ್ಲಿ 10ನೇ ತರಗತಿಯಿಂದ, ಅಂದರೆ LKGಯಿಂದ ಬಾಲವಿಹಾರದಿಂದ ಅಲ್ಲಿ ಓದಿದ್ದು. ನಂತರ ಇಲ್ಲೇ ಊಟಿ ರೌಂಡಲ್ಲಿರುವಂಥ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ್ದು. ಅವ್ರ ಮನೆತನದ ಅದೇ ಶ್ರದ್ಧೆ ಕಲಾವಿದನಾಗಿ ಇಷ್ಟು ಹೆಸರನ್ನು ಗಳಿಸಿದ್ರು ಕೂಡ ಅವನಲ್ಲಿ ವಿನಯವಂತಿಕೆ, ಕೃತಜ್ಞತೆ ಅದೆಲ್ಲ ಇರೋದ್ರಿಂದ, ಒಬ್ಬ ಕಲಾಕಾರನಿಗಿರಬೇಕಾದಂತಹ ವಿಧೇಯ ಭಾವನೆಗಳಿರೋದ್ರಿಂದನೇ ಒಂದು ರಾಮನ ಅನುಗ್ರಹದಿಂದ ಆ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಜಗತ್ತಿನ ತುಂಬ ಪೂಜೆ ಆಗ್ತಿದೆ. ಅವನಿಗೆ ಭಗವಂತ ಶ್ರೇಯಸ್ಸನ್ನು ಕೊಟ್ಟು ಹೀಗೆ ಮುಂದೆ ಬರೆಯುವಂಥ ಅವಕಾಶಗಳನ್ನು ಕಲ್ಪಿಸಿಕೊಡಲಿ ಅಂತ ಹಾರೈಸ್ತೇನೆ.
ತಾವು ಕೂಡ ಅಯೋಧ್ಯೆಗೆ ಹೋಗಿದ್ರಿ, ಆ ಮೂರ್ತಿ ನೋಡಿದ್ರಿ, ಆ ಮಂದಿರ.
ಅಂದರೆ ಮಂದಿರ ಮೂರ್ತಿ ನೋಡಲಿಕ್ಕೆ ಅವತ್ತು ಅವಕಾಶ ಆಗಲಿಲ್ಲ. ಯಾಕೆಂದರೆ ಪ್ರೈಮ್ ಮಿನಿಸ್ಟರ್ ಬಂದದ್ರಿಂದ ಹಿಂದಿನ ದಿವಸ ಸೆಕ್ಯೂರಿಟಿ ಇತ್ತು, ಯಾರಿಗೂ ಅವಕಾಶ ಇರಲಿಲ್ಲ. ಅದರಲ್ಲಿ ಮಂದಿರ ಎಲ್ಲ ನೋಡಿದ್ವಿ, ಮುಂಚೆನೂ ನಾವು ಹೋಗಿ ನೋಡಿದ್ವಿ ಕೆಲವು ತಿಂಗಳ ಹಿಂದೆ. ಮಂದಿರ ಒಂದು ಬಹಳ ವಿಶೇಷವಾಗಿ ರಚನೆ ಆಗಿದೆ. ಅಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತದ ಎರಡೂ ಒಂದು ವಿನ್ಯಾಸಗಳನ್ನು, ಆರ್ಕಿಟೆಕ್ಚರನ್ನು ಅಳವಡಿಸಿದ್ದಾರೆ. ಮತ್ತು ದೇವಸ್ಥಾನವನ್ನು ಪ್ರವೇಶ ಮಾಡಿದ್ರೆ ರಾಮಾಯಣದ್ದು, ಮಹಾಭಾರತದ್ದು ಅನೇಕ ಸನ್ನಿವೇಶಗಳನ್ನು ಅಲ್ಲಿ ಗುರುತಿಸಲಿಕ್ಕೆ ಒಂದು ಅಯೋಧ್ಯೆಯ ರಾಮ ಮಂದಿರವನ್ನು ಪ್ರವೇಶ ಮಾಡಿದ್ರೆ ಒಂದು ಭಾರತೀಯ ಸಂಸ್ಕೃತಿಯ ಪರಿಚಯ ಆಗುವಂಥ ರೀತಿಯಲ್ಲಿ ದೇವಾಲಯ ಮೂಡಿಬಂದಿದೆ.
ವಿಶಾಲವಾಗಿದೆ. ಈಗ ಮೊದಲ ಅಂತಸ್ತು ಮಾತ್ರ ಆಗಿದೆ, ಇನ್ನೂ ಅಂತಸ್ತು ಆಗಬೇಕು. ನಾವು ಗಮನಿಸಿದ ಹಾಗೆ ಈಗ 30% ಕೆಲಸ ಆಗಿರ್ಬೋದು, ಇನ್ನೂ 70% ಕೆಲಸ ಆಗಬೇಕಾಗಿದೆ ಅಲ್ಲಿ. ಮತ್ತು ಈ ರಾಮ ಮಂದಿರ ನಿರ್ಮಾಣ ಮಾಡೋದ್ರ ಜೊತೆಗೆ ಸರ್ಕಾರದವರು ಮತ್ತು ಅದರ ನ್ಯಾಸ ಸಮಿತಿಯವರು ಅಲ್ಲಿ ಮುಂದೆ ನಿರಂತರವಾಗಿ ಬರ್ತಕ್ಕಂತಹ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ವಿಶೇಷವಾಗಿ ಉಲ್ಲೇಖಿಸಬೇಕಾದ್ದು ಅಂತಂದರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದ್ರ ಕಡೆಗೆ ಹೆಚ್ಚಿನ ಗಮನ ಕೊಟ್ಟು, ಅದು ಅತಿಥಿ ಗೃಹ ಇರ್ಬೋದು, ಡಾರ್ಮೆಂಟ್ರಿ ಇರ್ಬೋದು, ಸಾಮಾನ್ಯರಿಗೆ ಉಳಿಲಿಕ್ಕಿರ್ಬೋದು, ಎಲ್ರಿಗೂ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕೂಡ ಕಲ್ಪಿಸ್ತಾ ಇದ್ದಾರೆ. ಅದೆಲ್ಲ ಮುಗಿಲಿಕ್ಕೆ ಇನ್ನೊಂದು ವರ್ಷ 2 ವರ್ಷ ಆಗುತ್ತೆ. ಆದರೂ ಈಗ ಹೋಗ್ಲಿಕ್ಕೆ ಬೇಕಾದಂಥವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ರಾಮ ಮಂದಿರದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಇಡೀ ಅಯೋಧ್ಯೆ ಸಂಭ್ರಮ ಸಡಗರಗಳಿಂದ ತುಂಬಿತ್ತು. ನೀವು ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ಒಂದು ಸ್ಟೇಜ್ ಹಾಕಿರ್ತಿದ್ರು, ಸಂಗೀತ ಇರ್ತಿತ್ತು, ನೃತ್ಯ ಇರ್ತಿತ್ತು. ದೇಶದ ಎಲ್ಲ ಭಾಗಗಳಿಂದ ಬಂದಂಥವರು ಕೂಡ ರಾಮನನ್ನು ಕುರಿತಾಗಿ ಭಜನೆ ಮಾಡತಕ್ಕಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಹಾಗೆ ಇಡೀ ದೇಶದ ಜನ, ಜಗತ್ತಿನವರೆಲ್ಲ ಸಂಭ್ರಮಿಸಿದ ಒಂದು ವಿಶೇಷವಾದ ಕ್ಷಣ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಆಯಿತು.